ಪವಾಡ ಪುರುಷನ ಉಚ್ಚಿಬಿಟ್ಟು ತರಬೇಡಿ. ನೋಡಿ, ಆ ಪುಣ್ಯಾತ್ಮ ಗಂಡ ಹೆಂಡತಿ ಅಮ್ಮ ಮಗ ಬಂದು ನನಗೆ ಕಡಲೆಕಾಳು ಕೊಡ್ತಾರೆ. ಸಾಯಂಕಾಲ ಹೆಂಗೆ ಹುರ್ಕೊಂಡು ತಿನ್ನಕ್ಕೆ ಅಲ್ಲಿ ಗಟ್ಟಿ ಬರ್ತದೆ. ಆಯ್ತು, ನೀವು ಅಲ್ಲಿ ಅಲ್ಲಿ ಕಡೆಯಂಗಿಲ್ಲ, ಅಲ್ಲಿ ನೋವು ಅಂತೀರಿ ಅಲ್ವಾ? ಒಂದ್ಸರಿ ಯಾರ್ಯಾರು ಅಂದಾತ್ರು ಸೇವೆ ಮಾಡ್ತೀನಿ, ನಿಮಗೆ ತುಂಬ ಸ್ವಾಗತ. ಒಂದು ರೂಪಾಯಿ ದುಡ್ಡು ಕೊಡಿ, ಇಲ್ಲಾಂದರೆ ಸಾವಿರ ರೂಪಾಯಿ ಬಿಲ್ ತಿನ್ನಿ ಪರವಾಗಿಲ್ಲ. ಆಚೆ ಕಡೆ ಹತ್ತು ರೂಪಾಯಿ ಯಾರಿಗಾರು ಕುಂಟ್ರಿ ಕೊಡಿ, ಕುಡ್ರಿ ಕೊಡಿ, ಇಲ್ಲಾಂದ್ರೆ ಒಂದು ಒಂದು ಪ್ಲೇಟ್ ಅನ್ನ ಸಾಂಬಾರು ಕೊಟ್ಬಿಡಿ, ಪುಣ್ಯ ಬರ್ತದೆ. ಹೋಟ್ಲ ಬಿಟ್ಟು ಬರ್ತೀರಾ ಆಗಲ್ವಾ? ಕೇಕ್ ಕಟ್ ಮಾಡ್ತಿರಲ್ಲ, ಅದ್ರ ಬದಲಿಗೆ ಅನ್ನ ಹಾಕೋ ಪ್ರಯತ್ನ ಪಡೋಣ. ತೀರ್ಥ ಹಾಕ್ತೀನಿ, ಬೇಡ್ಕೊಳ್ಳಿ. ತೀರ್ಥ ಬೆಳಕು ಅನಿ ಬೆಳಕು ಪುಣ್ಯ ಮಾಡಿರ್ಬೇಕು ಆಯ್ತಾ? ಬೆಳಗಿರೋರು ಕರ್ಗಾರ ನಾನು ಜವಾಬ್ದಾರಲ್ಲ, ಬೆಳಗಿರೋ ಕರ್ಗ ಬೆಳಗಾರ ನಾನು ಜವಾಬ್ದಾರಲ್ಲ, ಮೇಕಪ್ ಅವ್ರು ನಾನು ಜವಾಬ್ದಾರಲ್ಲ ಅಂತ ಹೇಳಿದ್ದು. ನಾನು ತಂಗಿ ಬೆಳಗಿದ್ದೀನಿ ಅಂತ ಹೆಂಗೆ ಮೈಗಂತ ಮನೆ ಫೋಟೋ ಕೆಲಸ ಅಂದಾಗ ಬಂದು ಬರ್ಲಿಕ್ಕೆ
ಬಾ ಸೈಡ್ ಸೈಡ್ ಕೊಡ್ರಿ, ಸೈಡ್ ಕೊಡಿ.
ಮೈಗಂತರ ಹಾಕೊಂಡು ಪಾಪ ಆಗುತ್ತೆ, ಬಂದು ಮೊದಲೇ ಕೊಡ್ಬೋದು. ಮನೆ ಹಾಲು ಒಂದು ಫೋಟೋ ಐತೆ.
ಹಾ ನೋಡಪ್ಪ.
ಬಮ್ಮ
ಆಧಾರ್ ಬರ್ರಿ, ಹಿಂದೆ ಮುಂದೆ ಮುಂದೆ ಹಿಂದೆ ಬರ್ರಿ,
ಯಾರು ಬರ್ತೀನ ಗೊತ್ತಿಲ್ಲ.
ಬರ್ರಿ ಆಧಾರ್ ಹಿಂದೆ ಬರ್ರಿ.
ಏನಕ್ಕ ಸಮಾಚಾರ ಅಕ್ಕ? ತಮ್ಮನ್ನು ಹುಣಸೆ ಹುಳಿ ಬೆಲ್ಲ ಚೂರ್ಣ ಇದಕ್ಕ ಕುತು ಮಣ್ಣು ಹಾಲು ಬೇವಿನ ಸೊಪ್ಪು. ಮೈಗಂತ್ರ ಕುತು ಮಣ್ಣು ಹಾಲು ಬೇವಿನ ಸೊಪ್ಪು ಅಮ್ಮಂತೀರಿ. ಮೊಸರನ್ನ ಬೆಲ್ಲ ಬಾಳೆಹಣ್ಣು ಮನೆಗೆ ತೀರ್ಥ ಶುದ್ಧವಾದ ಪೂಜೆ ಮಂತ್ರ. ವಾರಕ್ಕೊಮ್ಮೆ ಹಾಲನ್ನ ಮೊಸರನ್ನ ನೋಡಿ ಒಳ್ಳೆ ನೋಡಿ ಮನೆ ತೊಂದರೆ ಆಗಿದ್ರೆ.